ಏ ಸೋಮಣ್ಣ, ಅದೇ ಕೆ ಆರ್ ರಾಜಣ್ಣವ್ರ ಮಗನ್ ಎತ್ತಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡಿ ಮಾತಾಡ್ಕೊಂಡವ್ರ ಗುರು, ಹಿಂಗಿಂಗೆ ನಡೀತೈತೆ, ಹಿಂಗಿಂಗೆ ಮಾತಾಡ್ಕೊಂತವ್ರೆ, ಈಗ ಬಾಟ್ಲುಗಳು ಎಣ್ಣೆಗಳೆಲ್ಲ ತಗೊಂಡಿದ್ದೀನಿ, ನೀನು ಫಿಶು ಕಬಾಬ್ ತಗೊಂಡ್ ಬಂದ್ಬಿಡು ಅಂದ.
ಯಾರು?
ಯಾವನೋ ಆಟೋದಲ್ಲಿ ಕುಂತಿರೋನು.
ಹಾಂ.
ಇಷ್ಟೇ ಮಾತಾಡಿದ್ದವನು.
ಹಾಂ.
ಆವಾಗಿಂದ ಓ ಇವನು ಎಲ್ಲಿ ಹೋಗ್ತಾನೆ ಎಲ್ಲಿ ಬರ್ತಾನೆ ಅಂತ ಎಲ್ಲ ಹುಡುಗರು ಬಿಟ್ಟು ನಾನು ತಿಳ್ಕೊಂಡಿದ್ದೀನಿ. ಅಷ್ಟು ಬಿಟ್ಟರೆ ನನಗೂ ಅದಕ್ಕೂ ಸಂಬಂಧ ಇಲ್ಲ.
ಹ್ಞೂ.
ಹಿಂಗೆ ಮಾತಾಡ್ಕೊಂಡಿರೋದು ಸತ್ಯ, ಮಾತಾಡಿರೋದು ಸತ್ಯ.
ಬಟ್ ನಿನಗೆ ಅನಿಸ್ತದೆ ಸತ್ಯ.
ಆ ಹುಡುಗರು ಯಾಕೆ ಮಾತಾಡ್ತಾರೆ?
ಹ್ಞೂ. ಒಟ್ಟು ಇವನಿಗೆ ಪ್ರೆಸಿಡೆಂಟ್ ಮಾಡಬೇಕು ಅಂತಾಯ್ತೋ, ರಾಜೇಂದ್ರ ಅವ್ರು ಮಾಡಬೇಕು ಅಂತಾಯ್ತೋ ಜಾಸ್ತಿ?
ಫಸ್ಟು ಪ್ರೆಷ್ ಗೊತ್ತಾ ಅವನಿದ್ದಿದ್ದು, ಈಗ್ಲೂ ಪ್ರೆಷ್ ಮಾಡೇ ಮಾಡ್ತಾನೆ.
ಹಾಂ.
ಈಗ ಎಪ್ಪತ್ತು ಲಕ್ಷ ಸಿಗ್ತೈತೆ, ಮಾಡೋದ್ ಬೇಡ್ವಾ?
ಹಾಂ.
ಒಂದ್ ಮೂವತ್ತು ಲಕ್ಷ ಯಾರ ಕೈಲನ್ನ ಕೊಟ್ಟು ಒಳಕ್ ಹೋಗಿ ಬರ್ತಾನೆ ಹತ್ತು ಲಕ್ಷ ಖರ್ಚು ಮಾಡ್ಕೊಂಡು.
ಹ್ಞೂ.
ಅಲ್ಲ, ಹುಡುಗಾಟ ಅಲ್ಲ ಮಿನಿಸ್ಟ್ರ್ ಮಕ್ಳದ್ ಮಾಡೋದು. ಅವ್ರ ಲೈಫ್ ಲಾಂಗ್ ಕೊಳಸ್ಬಿಡ್ತಾರೆ ಒಳಗಡಿಕೆ ನನ್ನ ಮಕ್ಕಳನ್ನ,
ಕೊಳಸೋದಲ್ಲ, ಅವು ಇವ್ರ್ತಾರಲ್ಲ ಗನ್ಮ್ಯಾನು, ಈಗ ನಿಂತಿರ್ತಾನೆ ಅನ್ಕೋ, ಹಿಂಗು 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 ಅಷ್ಟೇ ಅನ್ನೋದು.
ಟಾರ್ಚರ್ ಕೊಟ್ಟು. ಯಾರು? ಹಾ,
ಬುಲೆಟ್ ಬೀಳ್ತಾ ಇದ್ರೆ ಹಿಂಗು ಹಿಂಗು ಅನ್ನೋದು ಅಷ್ಟೇ, ಸತ್ತೋಗ್ಬಿಡ್ತಾರೆ. ಅಲ್ಲಿ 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 ಅಷ್ಟೊಂದು ಸುಲಭ ಅಲ್ವಲ್ಲ, ಯಾರು ಇನ್ನೇನು ಬಂದು ಕೊಡ್ತಾ ಇದ್ದಾರೆ ಯಾರು ಕಾಸು?
ಗೊತ್ತಿಲ್ಲಪ್ಪ. ಇವ್ನು ಏನ್ ವ್ಯವಹಾರ ಮಾಡ್ತಾನಪ್ಪ? ಒಬ್ರು ಅಕ್ಕ ತಂಗಿದಿರ್ ದುಡ್ಡು ಕೊಡಲ್ಲ, ಕೊಟ್ರೆ ತಾಯಮ್ಮ ಹತ್ತು ಐದು ಸಾವಿರ ಲಾಸ್ಟು.
ಹ್ಞೂ.
ಯಾರು ಹೋಗ್ಲಿ ಬ್ಯಾಡಪ್ಪ, ಪೊಲೀಸವ್ರಿಗೆ ಕರೀಲಿ ಅವ್ನಿಗೆ.
ಹ್ಞೂ.
ಐದು ಲಕ್ಷ ನಿಂಗೆ ಎಲ್ಲಿಂದ ಬಂತು ಅಂತ ಕೇಳಲಿ ಬಿಡು, ಸುಮ್ಮನೆ ಎಂಕ್ವೈರಿ ಕರೀಲಿ ಬಿಡು, ಡೌಟ್ ಮೇಲೆ ಡೌಟ್ ಮೇಲೆ ಕರೀಲಿ ಬಿಡು.
ಹ್ಞೂ. ಜಮೀನು ದುಡ್ಡು ಅಂತಾನೆ ಇವನು.
ಯಾರು ಆ ಜಮೀನ್ ದುಡ್ಡು ಬಂದಿರೋದು ಯಾವತ್ತು ಏನು ಜಮೀನವ್ರು ಕರೆಸ್ತಾರೆ, ಯಾವತ್ತು ಕೊಟ್ರಿ ಅಂತ ಕೇಳಿದ್ರೆ ಅವರೇ ಗಡಗಡ ನಿಂತ್ಕೊಂಡು ಉತ್ತರನೇ ಹೇಳ್ಬಿಡ್ತಾರಲ್ಲ.
ಹ್ಞೂ.
ಹಾ, ಅದನ್ನ ಹೇಳಕ್ಕೂ ಉತ್ತರ ಹೇಳ್ತಾನಲ್ಲ.
ಇವ್ನು ಗುಂಡು ತೋ ಚೆನ್ನಾಗವನ ಸಿಕ್ಕಾಪಟ್ಟೆ ಅವಾಗ.
ಏ ನಮ್ಮ ಅಮ್ಮನ ಸತ್ತಲ್ಲೂ ಚೆನ್ನಾಗವನು, ನೀನ್ ಹೇಳಕ್ಕೆ ಹೋಗ್ಬೇಡ.
ಹಾಂ.
ಹ್ಞೂ,
ಓಹೋ.
ಈಗೆಲ್ಲ ಒಂದಾಗವ್ರಪ್ಪ. ದೀಪು ಜೊತೆನೂ ಚೆನ್ನಾಗವನಿ, ಅಭಿ ಜೊತೆನೂ ಚೆನ್ನಾಗವನಿ.
ಯಾವ ದೀಪು? ಯಾವ ದೀಪು ಅಂದ್ರೆ ಯಾರು?
ಅದೇ ಸಿರಾಗಿರ್ ದೀಪು, ಅವನ ಜೊತೆನೂ ಚೆನ್ನಾಗ.
ಹಾಂ ಹಾಂ ಹಾಂ. ಯಾರು?
ನಾನು ನೋಡಿಲ್ಲ ಒಟ್ನಾಗೆ.
ಅವನ ಜೊತೆ ಚೆನ್ನಾಗವನೆ. ಹಾಂ, ಆಮೇಲೆ?
ಹ್ಞೂ, ಅದೇ ಸಲ್ಗ ಅವನು, ಹಾಂ ಅವನು.
ಹಾಂ, ಒಂಟಿ ಸಲ್ಗ. ಹಾಂ
ಆಮೇಲೆ ಇನ್ಯಾರಪ್ಪ, ಅಭಿ, ಭರತ,
ಹಾಂ ಹಾಂ ಹಾಂ.
ಸೂಪಿ ಅನ್ನೋರು ಯಾರಪ್ಪ ಅವನು? ಸೂಪಿ.
ಇವನು ಎಚ್ ಎಮ್ ಎಸ್ ಅವನು. ಹಾಂ ಹಾಂ.
ಏ ಆ ಸೂಳೆ ನನ್ನ ಮಗಂಗೆ ಹೊಡಿಬೇಕು ಫಸ್ಟು.
ಏಕೆ?
ಭಾರಿ ಅವನ ಜೊತೆಗೆ ಅವ್ನು ಹೇಳಿದ ಕೆಲಸ ಮಾಡಿಸ್ತವ್ನು ಹುಡುಗರ ಹತ್ರ, ಗೊತ್ತಾ ನಿನಗೆ?
ಹ್ಞೂ
ನೀನೊಂದು ಸ್ವಲ್ಪ ಅಬ್ಸರ್ವ್ ಮಾಡು.
ಹ್ಞೂ ಹ್ಞೂ.
ಹ್ಞೂ, ನನಗೆ ನನ್ಗೆ ಗೊತ್ತಾಗುತ್ತೆ ಹೆಸ್ರುಗಳು.
ನನಗೆ ಏನಕ್ಕೆ ಬೇಕಮ್ಮ ಅದು? ಅವ್ನಿಗೆ ಅಬ್ಸರ್ವ್ ಮಾಡೋದು, ಇವ್ನು ಅಬ್ಸರ್ವ್ ಮಾಡೋದು, ನಮಗೇನು ಪಾಪ ಅವಣ್ಣ ಅವ್ನು ಮನುಷ್ಯ, ಮನುಷ್ಯತ್ವ ಅನ್ನೋದು ಐತೆ ಪಾಪ ಅವ್ರಿಗೆ.
ಏನು ಹೇಳೋದು ಹೇಳೋಣ ಅಷ್ಟೇ. ಹಾಂ, ಏ ಹೇಳೋದು ಹೇಳೋಣ ಅಷ್ಟೇನೆ. ಅವ್ರುಂಟು ಏನಾನ ಮಾಡ್ಕೊಂಡ್ಲಪ್ಪ, ತಿರ್ಗಾ ನಮ್ಮನ್ನು ಕರಿಯೋದು ಬೇಡ, ನಮ್ಮನ್ನು ಎಲ್ಲಿದ್ರು ನಮ್ಗೆ ಎಳ್ಕೊಳೋದು ಬೇಡಪ್ಪ, ಇರೋ ಒಬ್ಳು ಮಗಳವಳು ನಮಗೆ ಅಷ್ಟೇ.
ಹ್ಞೂ
ಹೇಳೋದು ಹೇಳೋಣ. ಹಣ ಕಿವಿಗೆ ಬಿತ್ತು ಹೇಳಿದೀವಿ ಆಟೋದಲ್ಲಿ ಕುಂತಾಗ.
ಹ್ಞೂ.
ಹ್ಞೂ, ಏ ಸೋಮಣ್ಣ, ಅದೇ ಕೆ ಆರ್ ರಾಜಣ್ಣವ್ರ ಮಗನ್ ಎತ್ತಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡಿ ಮಾತಾಡ್ಕೊಂಡವ್ರ ಗುರು, ಹಿಂಗಿಂಗೆ ನಡೀತೈತೆ, ಹಿಂಗಿಂಗೆ ಮಾತಾಡ್ಕೊಂತವ್ರೆ, ಈಗ ಬಾಟ್ಲುಗಳು ಎಣ್ಣೆಗಳೆಲ್ಲ ತಗೊಂಡಿದ್ದೀನಿ, ನೀನು ಫಿಶು ಕಬಾಬ್ ತಗೊಂಡ್ ಬಂದ್ಬಿಡು ಅಂದ.
ಯಾರು?
ಯಾವನೋ ಆಟೋದಲ್ಲಿ ಕುಂತಿರೋನು.
ಹಾಂ
ಇಷ್ಟೇ ಮಾತಾಡಿದ್ದವನು.
ಹಾಂ
ಅವಾಗಿಂದ ಓ ಇವನು ಎಲ್ಲಿ ಹೋಗ್ತಾನೆ ಎಲ್ಲಿ ಬರ್ತಾನೆ ಅಂತ ಎಲ್ಲ ಹುಡುಗರು ಬಿಟ್ಟು ನಾನು ತಿಳ್ಕೊಂಡಿದ್ದೀನಿ. ಅಷ್ಟು ಬಿಟ್ಟರೆ ನನಗೂ ಅದಕ್ಕೂ ಸಂಬಂಧ ಇಲ್ಲ.
ಹ್ಞೂ
ಹಿಂಗೆ ಮಾತಾಡ್ಕೊಂಡಿರೋದು ಸತ್ಯ, ಮಾತಾಡಿರೋದು ಸತ್ಯ.
ಬಟ್ ನಿನಗೆ ಅನಿಸ್ತದೆ ಸತ್ಯ.
ಆ ಹುಡುಗರು ಯಾಕೆ ಮಾತಾಡ್ತಾರೆ ಈಗ?
ಹ್ಞೂ
ಆ ಹುಡುಗರು ಹೆಂಗ್ ಮಾತಾಡಕ್ ಸಾಧ್ಯ ಹೇಳಿ ನೋಡೋಣ.
ಹ್ಞೂ
ಇವನು ದೊಡ್ಡೋರ್ಗೆ ಹೊಡೆದ್ಬಿಟ್ರೆ ಅವ್ನು ದೊಡ್ಡ ತುಮಕೂರಲ್ಲಿ ಡಾನ್ ಆಗ್ಬಿಡೋಣ ಅಂತನ.
ಹಂಗೆ ಮ್ಯಾಕ್ ಹೊರಟೋಗ್ತಾನೆ ಇಮಿಡಿಯೇಟ್ ಒಂದೇ ಸೆಕೆಂಡ್ಗೆ.
ಹಾ, ಒಟ್ನಾಗ ನಾನು ಕರಿಯಪ್ಪ, ನನ್ನ ಸತ್ವಾಗ್ಲೂ ನಾನು ಹೇಳೇ ಹೇಳ್ತೀನಿ,
ಹ್ಞೂ
ಸರಿನಾ? ನಾನು ಬೇಕಿದ್ರೆ ಫ್ರ್ಯಾಂಟಾಗಿ ಸರ್ ಹಿಂಗೆ ಆಟೋದಲ್ಲಿ ಕುಂತಿದ್ವಿ, ಹೋಗ್ತಾ ಇದ್ವಿ, ಅವ್ರು ಮಾತಾಡ್ಕೊಂಡಿರೋದು ಸತ್ಯ, ಈಗ ನಿಮ್ಮ ಹತ್ರ ಹೇಳಿದೀವಿ. ಆಮೇಲೆ ಯಾವ್ದು ಐದು ಲಕ್ಷ ಬಂತು ಅದನ್ನ ತಿಳ್ಕೊಳ್ಳಿ ಸರ್. ಅವನೊಂದು ವ್ಯವಹಾರ ಮಾಡಲ್ಲ ಸರ್, ಏನು ಮಾಡಲ್ಲ, ಮಟ್ಟಲ್ಲ ಏನು.
ಯಾರು ಹೇಳಿದ್ದೀನಿ ನನ್ನ ಮಗಳಿಗೆ ಯಾರನ್ನೂ ಬಿಟ್ಟು ಹೋಗೋನು ಹಂಗೆ ಹೋಗೋನು ಸೀದಾ ಹೋಗಿ ಒಬ್ಬನೇ ಹೋದ ಅಂತ, ಸೀದಾ ಒಬ್ಬನೇ ಹೋದ ಅಂತ.
ಯಾರು ಆ ಜೈಪುರದಲ್ಲಿ ಹುಡುಗ ಹೇಳಿರೋದು ನನಗೆ.
ಹಾಂ
ಅವ್ನು ಹೋಗಿದ್ನಲ್ಲ, ಹ್ಞೂ ಜೊತೇಲಿ ಹೋಗಿದ್ನಲ್ಲ ಜೈಪುರದವನು.
ಹಾಂ ಅವನು ಹೋಗಿದ್ನಂತ ಜೊತೆಗೆ ಜೊತೆಗೆ ಅಲ್ಲಿ ಹೋಗಿದ್ನಂತ ಇಸ್ಕೊಂಬರಕ್ಕೆ ಈಗ.
ಆ ಈಸ್ಕೊಂಬರಕ್ಕೆ ನೆಲಮಂಗ್ಲ ಬಿಟ್ಟು ಒಳಕ್ ಹೋದ್ನಂತಲ್ಲ,
ಹ್ಞೂ
ಈಸ್ಕೊಂಬರಕ್ಕೆ ಹೋಗಿದ್ನಂತಲ್ಲ. ಆವಾಗಲೇ ಈಸ್ಕೊಂಬಂದು ಟೈಲ್ಸು ಎಲ್ಲ ಅದು ಇದು ಇದು ಏನೇನೋ ತಂದು ಹಾಕ್ಸಿ, ಕಾರ್ಗೊಂದು ಮೂವತ್ತು ಸಾವಿರ ರೆಡಿ ಮಾಡಿಸಿ, ಇನ್ನೂ ಒಂದು ಲಕ್ಷ ಐತಂತಪ್ಪ ಫೋನ್ಪೇಲಿ.
ಹ್ಞೂ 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 ಮತ್ತು ಹುಡ್ಗನ್ ಡ್ರಾ ಮಾಡ್ಕೊಂಬ ಅಂತ ಹೇಳಿದ ಎರಡು ಲಕ್ಷ.
ಹ್ಞೂ ಯಾರಕ್ಕಾದ್ರೂ ಡ್ರಾ ಮಾಡಿರೋದು ನನಗೆ ಗೊತ್ತಿಲ್ಲ. ಹುಡುಗರು ಹೇಳಿದ್ದು, ಹೇ ಅವನು ನಿಮ್ಮ ನಮ್ಮಂಥವ್ರ ಹುಡ್ಗ ನಿಮ್ಮಂಥವ್ರ ಹುಡುಗರ್ಗೆ ಹಾಕಿಸ್ತಾನೆ, ಅವ್ರ ಹೆಸ್ರ ಮೇಲೆ ಎತ್ಕೊಂಬರೋದು ಕ್ಯಾಶ್ ಮಾತ್ರ ಎತ್ಕೊ ಎತ್ಕೊಂಬರಂಗೆ ಮಾತಾಡ್ತಾನೆ ನಾನು.
ಹಾಂ ಹಾಂ ಹಾಂ
ಅವ್ನು ಹಂಗೆ ಮಾಡೋದು. ಅವಯ್ಯ ನನಗೂ ನಿನ್ಗೇನು ಹೇಳೋದು ಹೇಳು, ಅವ್ರಿಷ್ಟ ಏನಾನ ಮಾಡ್ಕೊಂಡ್ಲಿ.
ಹ್ಞೂ
ಆಮೇಲೆ ಇದು ಬಾಟ್ಲು, ಈ ವಾಟ್ರ್ ಕ್ಯಾನ್ಗೆ ನಾವೇನು ಮಾಡಬೇಕು?
ಹ್ಞೂ ಹ್ಞೂ
ದುಡ್ಡು ಕೊಟ್ಟು ತಗೊಬೇಕು. ಆ ದುಡ್ಡು ಕೊಟ್ಟು ತಗೊಳೋದ್ ಬದಲು ಈ ವಾಟ್ರ್ ಕ್ಯಾನ್ನೇ ಎತ್ಬಿಟ್ರೆ.
ಹೆಸ್ರು ಹೇಳಿಲ್ಲ.
ಹ್ಞೂ ಆಮೇಲೆ ಗೊತ್ತಾಗಿದ್ದು ಯಾರಿಗೆ ಅಂತ.
ಹಾಂ
ಹಾಂ, ಸಖತ್ ಟೈಟ್ ಆದಾಗ ಬಾಯ್ ಬಿಟ್ಟಿರೋದು.
ಹಾಂ ಅದರ ವೀಡಿಯೋದಲ್ಲಿ ಹೇಳೋಣ ಹೆಸರು.
ಹ್ಞೂ ಹೇಳದ್ನಲ್ಲ, ಎಲ್ಲರಿಗೂ ಗೊತ್ತು.
ಅಲ್ಲ, ವೀಡಿಯೋದಲ್ಲಿ ಹೆಸರು ಹೇಳೋಣ.
ಹಾಂ, ಹೇಳೋನ್ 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 ಅದು ಎಲ್ಲರಿಗೂ ಗೊತ್ತಿರೋದೇನೆ, ಇವನ್ ಪ್ರೆಸ್ಸಿಗೆ ಹೊಡಿತಾನೆ ಅಂತ ಎಲ್ಲರಿಗೂ ಗೊತ್ತಿರೋದೇನೆ.
ನಿನಗೆ ಕೆಲವೊಂದು ಏನು ಗೊತ್ತಾ, ಕೆಲವೊಬ್ರು ಅನ್ಕೊಂತಾರೆ ಪ್ರಶಣ್ಣಂಗೆ ಸೋಮ ತಮ್ಮನ್ ಥರ ಅಂತ.
ಹ್ಞೂ ಅಮ್ಮ ರಾಮಚಂದ್ರ.
ಕೆಲವೊಬ್ರಿಗೆ ಹೇಳಿದ್ರೆ ನಂಬಲ್ಲ, ಏನಂತಾರೆ ಗೊತ್ತಾ, ನಿಜನಾ ನಿಜನಾ ಅಂತಾರೆ.
ಹ್ಞೂ
ಒನ್ ತೌಸಂಡ್ ಪರ್ಸೆಂಟ್ ನಿಜ. ನಾನು ಕೇಳಿದ್ದೀನಿ.
ಹ್ಞೂ
ಮುಸ್ರೆ ಮಂಜ ಮುಂದೆ ಮುಂದೆ ಮುಸ್ರೆ ಮಂಜಂಗೆ ಹೇಳೋಣ ಡೈರೆಕ್ಟಾಗಿ, ನಿಮ್ಮ ಬಾಸ್ಗೆ ಹೊಡೆದೇ ಬಿಡ್ತೀನಲ್ಲ ಅಂತ
ಏನಂತ ಹೇಳಿ ನಮ್ಮ ಮುಸ್ರೆ ಮಂಜ ಏನಂತ?
ಹೇಳೋನೆ. ಹಿಂಗಂತ ಅನ್ಕಣವನು ಏನೋ ಬಂದಿರೋದು ಅವನಿಗೆ.
ಹಾಂ, ಮತ್ತೀಗ ಅವ್ರಿಗೆ ಇವ್ನ್ಗೆ ಏನಕ್ಕೆ ಬೇಕಪ್ಪ?
ಹ್ಞೂ
ಅವ ಅಣ್ಣಂಗೆ ಗೊತ್ತಾಗಲ್ಲ, ಹೊಡ್ದಾಗ್ಲೇ ಗೊತ್ತಾಗೋದ್ ಬಿಟ್ಟಾಕು. ಅವ ಅಣ್ಣನು ಕೇಳಲಿಲ್ಲ ಅಂದ್ರೆ ಅವನ್ ತವಾನೇ ಹೋಗ್ಲಿ, ನಮ್ಗೇನಾಗ್ಬೇಕೈತಿ.
ಹ್ಞೂ
ಅವ ಅಣ್ಣ ತಿರ್ಗಾ ಸೋಮ ಅಂತ ಹೋಯ್ತು ಅಂದ್ರೆ ಅವ ಅಣ್ಣಂದೇ ಏನಾನ ಮಾಡ್ಕೊಂಬಿಡ್ಲಿ ಬಿಡು.
ಹ್ಞೂ ಹ್ಞೂ
ನಿಂಗೂ ನಮ್ಗೆ ಯಾಕೆ? ಕರಿಯೋದ್ ಹೇಳೋದ್ ಹೇಳಣ, ಕೇಳಿದ್ರೆ ಕೇಳಲಿ ಅವ ಅಣ್ಣ, ಕೇಳ್ದಿದ್ರೆ ಹೆಂಗನ ಮಾಡ್ಕೊಂಡ್ಲಿ ಬಿಡು.
ಹ್ಞೂ
ಅವನಿಂದ ಏನಾಗ್ಬೇಕಿತ್ತು ಈ ಅಣ್ಣಂಗೆ? ಈ ಅಣ್ಣಂದೇ ಎಷ್ಟೋ ಖರ್ಚಾಗುತ್ತೆ ಅಷ್ಟೇ.
ಹ್ಞೂ
ಏನಾಗುತ್ತೆ ಹೇಳ ಅವ ಅಣ್ಣಂದಿಂದ? ಏನು ಪ್ರಯೋಜನ ಇಲ್ಲ.
ಹ್ಞೂ ಹ್ಞೂ ಯಾಕೆ ಕೊಡ್ತಾರದು ನಮ್ಮ ನನ್ನ ಮಂಗಳದಲ್ಲಿ ಇವರಿಗೆ ಹೊಡಿಬೇಕು ಅಂತ ಕಾಸು ಅವನಿಗೆ?
ಈಗ ಕಳಾಸಿಪಾಳ್ಯದಲ್ಲಿ ಬರ್ತಾರೆ ತಗೊಳಪ್ಪ ಹೊಸ ವರ್ಷಕ್ಕೆ ಇಬ್ರು ಹುಡುಗರು.
ಯಾರಿರ್ಬೋದು? ಹಾಂ
ಹಾಂ, ಇಬ್ರು ಹುಡುಗರು ಕರೆಸ್ತಾನೆ.
ಹಾಂ
ಹಾಂ, ಜಾಸ್ತಿ ಯತೀಶ ನನ್ನ ಮಗ ಜೊತೆಗಿರೋದು.
ಏನು? ಹಾಂ, ಸಿರಗಟ್ಟೆ ಬಾ ಭಾಳ ಬರ್ತವ ನೀವು ಅವನು.
ಹಾಂ, ಯಾರು?
ಹೊಸಳಿನ ತೋಟ ಅಲ್ಲ, ಹೊಸಳಿನ ತೋಟನ ಸಿರಗಟ್ಟೆ ಒಳಗೆ ಗೊತ್ತದಲ್ಲ, ಯಾವ್ದು ಯಾವ್ದು ತೋಟ ಅದು?
ಹಾಂ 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 ಗೊತ್ತಿಲ್ಲಪ್ಪ ನನಗೆ.
ಯಾವ್ದು?
ಏನು ಸಿರಾಗೆ ತೊಟ್ಟ ಕೇಳಿದೀನಿ ಜಾಸ್ತಿ ಅಲ್ಲಿ ಓಡಾಡ್ತಾರೆ ಅಂತ, ಆ ತೋಟದಲ್ಲಿ ಇರ್ತಾರೆ ಅಂತ ಗೊತ್ತಾಗೈತೆ.
ಹಾಂ ಹಾಂ
ತೋಟದಲ್ಲಿ ಒಂದು ದೊರಡೆ ಮಾಡೋಣ ಅಂತ ಎಲ್ಲ ಪ್ಲ್ಯಾನ್ ಹಾಕೊಂಡಿದ್ದು ಗೊತ್ತಾಗೈತೆ. ಆ ಒಯ್ಯಿಂಗ್ ಹೊಡೆದಿರೋದು ಗೊತ್ತಾಗೈತೆ.
ಹಾಂ ಯಾವ ಹಿಂಗೆ?
ಅದು ತೋಟದಲ್ಲಿರೋನ್ನೇ.
ಹಾಂ, ಯಾವ ತೋಟ?
ಹಾಂ, ಗೊತ್ತಿಲ್ಲಪ್ಪ, ಸಿರಾಗೇಟಲ್ಲಿ ತೋಟದಲ್ಲಿರೋನ್ ಹೊಡೆದವ್ರು ಫಸ್ಟು ಒಂದ್ಸರಿ.
ಹಾಂ
ಅದು ಶಿವಣ್ಣನೇ ಹೇಳಿದ್ದು.
ಹಾಂ ಶಿವಂಗೆ ಏನು ಹೇಳಿಲ್ವಾ?
ಹ್ಞೂ,
ಮಾಡ ಮಾಡೋಣ ಇದು ಇದು ಅಂತ
ಏನು ಶಿವಣ್ಣಂಗೆ ಏನು ಹೇಳಿಲ್ಲ ಅವನು.
ಮಾಡೋಣ ಹಂಗೆ ಹಿಂಗೆ ಅಂತ.
ಹ್ಞೂ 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 ಒಟ್ನಾಗ ಶಿವಣ್ಣಂಗೂ ಡೌಟ್ ಐತಿ, ಇವನು ಆ ಕೆಲಸ ಮಾಡ್ತಾನೆ ಕಣಮ್ಮ ಅಂತ.
ಯಾಕೆ ಕೆಲಸ ಅದೋ ಅದೋ
ಪ್ರೆಸ್ಸಿಗೆ ಪ್ರೆಸ್ಸಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಬಿಡ ಅಣ್ಣಂಗೆ. ನಾನು ಈ ವಿಷಯ ಯಾರಿಗೂ ಹೇಳಿಲ್ಲಪ್ಪ, ನಿನ್ನ ಹತ್ರನೇ ಹೇಳಿದ್ದು. ಏನು ಊಟ ಮಾಡ್ದ?
ಊಟ ಅದೇ ಇವಾಗ ಅದೇನದು ಮೂಲಂಗಿ ಸಾರು.
ಅಕ್ಕಿ ಮೂಟೆ ಕೊಡ್ಸಪ್ಪಿ ಒಂದ ನನಗೆ.
ಯಾರಿಗೆ? ಯಾಕೆ?
ಅದು ಕೊಡಿಸ್ಕೊಬೇಕು ಯಾರ ಹತ್ರ ನನ್ನ ಮನೆಗೆ. ನಾವು ಕೊಡ್ ತಗೊಂಬಾರ್ದು, ಕೊಡಿಸ್ಕೊಬೇಕು.
ಏ ಪೂಜೆನಾ?
ಹ್ಞೂ, ಕೊಡ್ಸು ಒಂದು.
ತಿನ್ನಕ್ಕೆ ಅನ್ನೋ ಪೂಜೆ ಅಂತ ಹಾಕಿ ಬಿಟ್ಟೆ ಬಿಡ್ತೀಯ.
ಏ ಅಲ್ಲ, ಕೊಡ್ಸಪ್ಪಿ ಒಂದು ಅಕ್ಕಿ ಮೂಟೆನ.
ಹಾಂ ಆಯ್ತು ಬಿಡು.
ಯಾವಾಗ?
ಇವಲೇ
ಈಗಲೇ ಬಾರಪ್ಪಿ, ನಮ್ಮ ಆಟೋ ಹುಡುಗ ಬರ್ತಾನೆ.
ಬೇಡ, ನಮ್ಮ ಹುಡುಗ ಆಟೋ ಜೊತೆ ಹೋಗ್ಬಿಡ್ತೀನಿ. ಎರಡು ನಿಮಿಷ ಹೋಗ್ಬಿಡ್ತೀನಿ.
ಅಲ್ಲೇ ಹೋಗಿ ಬಂದ್ಬಿಡ್ತೀಯ, ಇಲ್ಲ ಹೋಗಂತ.
ಇಲ್ಲ, ಎರಡು ನಿಮಿಷ ಹೋಗ್ಬಿಡ್ತೀನಿ.
ಪ್ರಸಾದ ಮಾಡಿಸ್ತಿದೀವಿ ಅದಕ್ಕೆ ಈ ದೇವಸ್ಥಾನಕ್ಕೆ, ಚಾಮುಂಡೇಶ್ವರಿ.
ಎಲ್ಲಿ? ಅಲ್ಲ ನೋಡಿ ಹೋಗೋಣ. ಯಾರು? ಇದು ದೇವಸ್ಥಾನ ಇದು.
ಹ್ಮ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.